ಈ ಸಂವಾದಕ್ಕೆ ಸ್ವಾಗತ. ಇಂದು ನಾವು ಧನ್ವಂತರಿ ಅನುಸಂಧಾನ ಅನ್ನೋ ಒಂದು, ಹೇಗೇಳೋದು, ಆರೋಗ್ಯ ಸುಧಾರಣೆಗೆ ಸಂಬಂಧಪಟ್ಟ ಒಂದು ವಿಶೇಷ ಅಭ್ಯಾಸದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಅಂದರೆ ಈ ಧ್ಯಾನ ಅಥವಾ ಚಿಂತನೆ ಇದೆಯಲ್ಲ, ಇದು ಹೇಗೆ ಕೆಲಸ ಮಾಡುತ್ತೆ, ಇದರ ಮೂಲ ಸ್ವರೂಪ ಏನು ಅನ್ನೋದು ನಮ್ಮ ಇವತ್ತಿನ ಮುಖ್ಯ ಪ್ರಶ್ನೆ. ನಮ್ಮ ಈ ಚರ್ಚೆಗೆ ಆಧಾರವಾಗಿರೋದು 123 ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥದಲ್ಲಿ ಬರುವ ಪೂರಕ ಲೇಖನ 3, ಧನ್ವಂತರಿ ಅನುಸಂಧಾನ. ಇದರಲ್ಲಿ ಸಾಕಷ್ಟು ಆಳವಾದ ವಿಚಾರಗಳಿವೆ. ನಾವಿವತ್ತು ಫೋಕಸ್ ಮಾಡ್ತಿರೋ ಒಂದು ಪ್ರಶ್ನೆ ಏನಂದ್ರೆ, ಈ ಧನ್ವಂತರಿ ಅನುಸಂಧಾನದಿಂದ ನಮಗೆ ಸಿಗುತ್ತೆ ಅಂತಾರಲ್ಲ ರೋಗ ನಿವಾರಣಾ ಶಕ್ತಿ, ಅದು ಮುಖ್ಯವಾಗಿ ನಮ್ಮ ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತೆ ನಮ್ಮ ಕರ್ಮಫಲಗಳ ನಿವಾರಣೆಯಿಂದ ಬರುತ್ತಾ, ಅಥವಾ ಅದು ನಮ್ಮ ದೇಹದ ಸೂಕ್ಷ್ಮ ಶಕ್ತಿ ವ್ಯವಸ್ಥೆಗಳು ಅಂದ್ರೆ ಬಯೋ ಎನರ್ಜೆಟಿಕ್ ಸಿಸ್ಟಮ್ಸ್ ಮತ್ತೆ ನಮ್ಮ ಶಾರೀರಿಕ ಪ್ರಕ್ರಿಯೆಗಳ ಮೇಲೆ ನೇರವಾಗಿ ಪ್ರಭಾವ ಬೀರೋದ್ರಿಂದ ಕೆಲಸ ಮಾಡುತ್ತಾ? ಇದು ನಮ್ಮ ಚರ್ಚೆಯ ತಿರುಳು.
ಹೌದು.
ಈ ಚರ್ಚೆಯಲ್ಲಿ ನನ್ನ ನಿಲುವು ಏನಂದ್ರೆ, ಇದು ಪ್ರಮುಖವಾಗಿ ಒಂದು ಆಧ್ಯಾತ್ಮಿಕ ಧ್ಯಾನಾತ್ಮಕ ಪ್ರಕ್ರಿಯೆ. ಮನಸ್ಸನ್ನ ಶುದ್ಧಿ ಮಾಡಿ, ಕರ್ಮದ ಅಡೆತಡೆಗಳನ್ನ ನಿವಾರಣೆ ಮಾಡಿ, ಆ ಮೂಲಕ ದೈವಿಕ ಅನುಗ್ರಹವನ್ನ ಆಕರ್ಷಿಸಿ ಆರೋಗ್ಯವನ್ನ ಕೊಡುತ್ತೆ ಅನ್ನೋದು.
ಹಾ, ನನ್ನ ದೃಷ್ಟಿಕೋನ ಸ್ವಲ್ಪ ಬೇರೆ ಇದೆ. ನಂಗೆ ಅನ್ಸೋದು ಈ ಅಭ್ಯಾಸ ಮುಖ್ಯವಾಗಿ ನಮ್ಮ ಶರೀರದ ಸೂಕ್ಷ್ಮ ಶಕ್ತಿ ಕೇಂದ್ರಗಳು ಅಂದ್ರೆ ಚಕ್ರಗಳು, ಮತ್ತೆ ಆಯುರ್ವೇದದಲ್ಲಿ ಹೇಳ್ತಾರಲ್ಲ ವಾತ, ಪಿತ್ತ, ಕಫ ಅನ್ನೋ ತ್ರಿಧಾತುಗಳು, ಅವುಗಳ ಮೇಲೆ ಒಂದು ನೇರವಾದ ಬಹುತೇಕ ಎನರ್ಜೆಟಿಕ್ ಅಂತಾರಲ್ಲ ಆ ಥರದ ಪ್ರಭಾವ ಬೀರೋದ್ರಿಂದ ಆರೋಗ್ಯವನ್ನ ಸುಧಾರಿಸುತ್ತೆ. ಆಧ್ಯಾತ್ಮಿಕ ಅಂಶಗಳು ಖಂಡಿತವಾಗಿಯೂ ಇವೆ, ನಾನಿಲ್ಲ ಅಂತ ಹೇಳಲ್ಲ. ಆದ್ರೆ ಅವು ಮುಖ್ಯ ಚಾಲಕ ಶಕ್ತಿಯಲ್ಲ. ಬದಲಿಗೆ ಈ ಭೌತಿಕ ಮತ್ತೆ ಶಕ್ತಿರೂಪದ ಕ್ರಿಯೆಗೆ ಪೂರಕವಾಗಿವೆ ಅಷ್ಟೇ ಅಂತ ನನ್ನ ಅಭಿಪ್ರಾಯ.
ಸರಿ, ಈಗ ನನ್ನ ವಾದವನ್ನ ಸ್ವಲ್ಪ ವಿವರಿಸ್ತೀನಿ. ಆ ಮೂಲ ಲೇಖನವನ್ನ ನಾವು ಗಮನಿಸಿದ್ರೆ ಧನ್ವಂತರಿ ಅನುಸಂಧಾನದ ಮುಖ್ಯ ಗುರಿ ಏನು ಅಂತ ಸ್ಪಷ್ಟವಾಗಿ ಹೇಳಿದೆ. ಅದು ರೋಗಗಳ ಮೂಲ ಕಾರಣವಾಗಿರುವ ಪಾಪಗಳ ಪರಿಹಾರ ಮತ್ತೆ ನಮ್ಮನ್ನ ಬಾಧಿಸುವ ಪ್ರಾರಬ್ಧ ಕರ್ಮದ ನಿವಾರಣೆ ಅಲ್ವಾ? ಪ್ರಾರಬ್ಧ ಕರ್ಮ ಅಂದ್ರೆ ಗೊತ್ತಲ್ಲ, ನಮ್ಮ ಹಿಂದಿನ ಕ್ರಿಯೆಗಳ ಫಲವಾಗಿ ನಾವು ಅನುಭವಿಸಬೇಕಾದ್ದು. ಅದರಲ್ಲಿ ರೋಗಗಳು ಸೇರಿರ್ಬೋದು.
ಹೌದು.
ಲೇಖನದಲ್ಲಿ ನೋಡಿ, ಭಗಹ ಅಂತ ಗಾಯತ್ರಿ ಮಂತ್ರದ ಒಂದು ಪದವಿದೆಲ್ಲ, ಅದನ್ನ ವಿವರಿಸುವಾಗ ಧನ್ವಂತರಿಯನ್ನ ರೋಗಗಳಿಗೆ ಮೂಲವಾದ ಪ್ರಾರಬ್ಧ ಕರ್ಮವನ್ನು ಉಪಮರ್ದಕ್ಕೆ ಒಳಪಡಿಸಿ ಪರಿಹರಿಸುವವನು ಅಂತ ಪುಟ 8 ಹೇಳಿದ್ದಾರೆ. ಇದು ತುಂಬಾ ಮುಖ್ಯವಾದ ಮಾತು. ಇಲ್ಲಿ ಉಪಮರ್ದ ಅಂದ್ರೆ ನಿಗ್ರಹಿಸೋದು, ನಾಶಪಡಿಸೋದು. ಅಂದ್ರೆ ಈ ಅನುಸಂಧಾನದ ಫೋಕಸ್ ಕರ್ಮಕ್ಷಯ ಅನ್ನೋದನ್ನ ಇದು ಸ್ಪಷ್ಟವಾಗಿ ಸೂಚಿಸುತ್ತೆ.
ಮತ್ತೆ ಗಾಯತ್ರಿ ಮಂತ್ರದ ಒಂದೊಂದು ಅಕ್ಷರಕ್ಕೂ ಧನ್ವಂತರಿಯ ಗುಣಗಳನ್ನ ಅನ್ವಯಿಸಿ ವಿವರಿಸಿದ್ದಾರಲ್ಲ ಪುಟ 7ರಿಂದ 10ರವರೆಗೆ, ಅದನ್ನು ನೋಡಿದರೂ ಕೂಡ ಹೆಚ್ಚಾಗಿ ಆಧ್ಯಾತ್ಮಿಕ ವಿಷಯಗಳೇ ಇವೆ. ಉದಾಹರಣೆಗೆ ಜ್ಞಾನೋದಯ,
ಪಾಪನಾಶಕ ಶಕ್ತಿ, ಸಾತು, ಭಗ, ಭಗವಂತನ ಕೃಪೆ ಇವುಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿರೋ ಹಾಗೆ ಕಾಣಿಸ್ತಾ ಇದೆ. ಶಾರೀರಿಕ ಆರೋಗ್ಯದ ಸುಧಾರಣೆ ಅಂದ್ರೆ ತ್ರಿಧಾತುಗಳ ಸಮತೋಲನ ಆಗೋದು, ಇದೆಲ್ಲ ಈ ಮೂಲಭೂತ ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತೆ ಕರ್ಮನಿವಾರಣೆಯ ನಂತರ ತಾನಾಗೇ ಬರುವ ಒಂದು ಫಲಿತಾಂಶ ಅಷ್ಟೇ. ಅದು ಪ್ರಾಥಮಿಕ ಕ್ರಿಯೆ ಅಲ್ಲ.
ಓ, ಹಾಗಾ?
ಹೌದು. ಅಷ್ಟೇ ಅಲ್ಲ, ಪುಟ 9ರಲ್ಲಿ ನಾರಾಯಣ ಕವಚದ ಉಲ್ಲೇಖ ಕೂಡ ಇದೆ. ಅದು ಕೂಡ ನಮ್ಮ ಅಂತರಂಗದ ರಕ್ಷಣೆ, ಪಾಪಗಳಿಂದ ವಿಮುಕ್ತಿ ಇದರ ಮಹತ್ವವನ್ನೇ ಹೇಳುತ್ತೆ. ಹಾಗಾಗಿ ನನ್ನ ದೃಷ್ಟಿಯಲ್ಲಿ ಧನ್ವಂತರಿ ಅನುಸಂಧಾನದ ನಿಜವಾದ ಶಕ್ತಿ ಇರೋದು ಅದರ ಆಧ್ಯಾತ್ಮಿಕ ಮತ್ತೆ ಕರ್ಮ ನಿವಾರಕ ಆಯಾಮದಲ್ಲಿ.
ನೀವ್ ಹೇಳೋದನ್ನ ನಾನು ಗೌರವಿಸ್ತೀನಿ, ಆದ್ರೆ ಅದನ್ನ ಪೂರ್ತಿಯಾಗಿ ಒಪ್ಪೋಕ್ಕಾಗ್ತಿಲ್ಲ. ಯಾಕಂದ್ರೆ ಅದೇ ಮೂಲ ಲೇಖನದಲ್ಲಿ ಧನ್ವಂತರಿಯ ಶಾರೀರಿಕ ಮತ್ತು ಸೂಕ್ಷ್ಮ ಶಾರೀರಿಕ ಕ್ರಿಯೆಗಳ ಬಗ್ಗೆನೂ ಅಷ್ಟೇ ಸ್ಪಷ್ಟವಾಗಿ, ಡೈರೆಕ್ಟ್ ಆಗಿ ಹೇಳಿದಾರ. ಉದಾಹರಣೆಗೆ ನೋಡಿ, ಧನ್ವಂತರಿಯು ಪ್ರತಿ ಜೀವರ ಶರೀರದಲ್ಲೂ 6 ಸ್ಥಾನೀಯ ಚಕ್ರಗಳಲ್ಲಿ ಇದುಕೊಂಡು ಅಮೃತವರ್ಷಣ ನೆರವೇರಿಸುವ ಮೂಲಕ ದೇಹಕ್ಕೆ ದಾರ್ಢ್ಯ ಸೂಸುವಂತೆ ಮಾಡುವನು ಅಂತ ಪುಟ 6ರಲ್ಲಿ ಹೇಳಿದೆ. ಚಕ್ರಗಳು ಅಂದ್ರೆ ನಮ್ಮ ದೇಹದ ಎನರ್ಜಿ ಸೆಂಟರ್ಸ್ ಅಲ್ವಾ? ಅಲ್ಲಿ ಅಮೃತ ವರ್ಷಣ ಅಂದ್ರೆ ಅಮೃತದ ಹೊಳೆ ಹರಿಯುತ್ತೆ, ಅದು ದೇಹಕ್ಕೆ ದೃಢತೆ ಕೊಡುತ್ತೆ. ಅಂದ್ರೆ ಇದು ಬರೀ ಸಿಂಬಾಲಿಕ್ ಆಗಿರೋಕ್ ಸಾಧ್ಯನಾ? ಇದೊಂದು ನಿಜವಾದ ಶಕ್ತಿರೂಪದ ಪ್ರಕ್ರಿಯೆ ಇರಬಹುದು ಅಂತ ನನಗನಿಸ್ತೆ. ಹಾಗೆ ಸಾತು ಅನ್ನೋ ಅಕ್ಷರದ ವಿವರಣೆಯಲ್ಲಿ ಪುಟ 7 ಧನ್ವಂತರಿಯನ್ನ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಸೃಷ್ಟಿಸುವನು ಅಂತ ಕರೆದಿರೋದು ಕೂಡ ನೇರವಾದ ದೈಹಿಕ ಪರಿಣಾಮವನ್ನೇ ತೋರಿಸುತ್ತೆ.
ಹೌದು, ಆ ಮಾತು ಇದೆ.
ನೀವು ತ್ರಿಧಾತುಗಳ ಸಮತೋಲನವನ್ನ ಆಧ್ಯಾತ್ಮಿಕ ಶುದ್ಧಿಯ ಫಲಿತಾಂಶ ಅಂದ್ರಿ. ಆದರೆ ಲೇಖನದಲ್ಲೇ ರೋಗಗಳ ಭೌತಿಕ ಕಾರಣಭೂತವಾಗಿರುವ ವಾತ, ಪಿತ್ತ, ಕಫಗಳೆಂಬ ಧಾತುಗಳ ಅಸಮತೋಲನವನ್ನು ಸರಿಪಡಿಸುವ ಮೂಲಕವೂ ರೋಗಗಳ ಪರಿಹಾರದಲ್ಲಿ ಅನುಗ್ರಹಿಸುವನು, ಪುಟಾರು ಅಂಥೇಳಿದೆ. ಇಲ್ಲಿ ಸರಿಪಡಿಸುವ ಮೂಲಕವೂ ಅನ್ನೋ ಪದ ಇದೆಯಲ್ಲ, ಇದು ಪಾಪ ಪರಿಹಾರದ ಜೊತೆಗೆ ಇದು ಒಂದು ಸಪರೇಟ್ ಡೈರೆಕ್ಟ್ ಆಕ್ಷನ್ ಅನ್ನೋ ಥರ ಸೂಚಿಸುತ್ತೆ.
ಮೂಲಕವೂ ಅನ್ನೋ ಪದ.
ಹೌದು. ಮತ್ತೆ ಧನ್ವಂತರಿಯು ತ್ರಿಧಾತು ನಾಮಕಗಳಾದ ಅಚ್ಯುತ, ಅನಂತ, ಗೋವಿಂದ ಆತ್ಮಕನಾಗಿ ಧಾತುಗಳ ಅಸಮತೋಲನವನ್ನು ಪರಿಹರಿಸುವಲು ಶಕ್ತನು ಅಂತನೂ ಹೇಳಿದೆ, ಪುಟಾರು. ಇದು ಬರೀ ಪರೋಕ್ಷ ಪರಿಣಾಮ ಅಲ್ಲ, ಇದೊಂದು ನಿರ್ದಿಷ್ಟವಾದ ಬಯೋ ಎನರ್ಜೆಟಿಕ್ ಮೆಕ್ಯಾನಿಸಂ ಅನ್ನೋದನ್ನ ಗಟ್ಟಿಯಾಗಿ ಹೇಳ್ದಾಗಿದೆ. ಅಷ್ಟೇ ಅಲ್ಲ, ಧನ್ವಂತರಿಯು ಪ್ರತಿಯೊಂದು ಔಷಧದಲ್ಲಿಯೂ ಪ್ರತಿಯೊಬ್ಬ ವೈದ್ಯರಲ್ಲಿಯೂ ರೋಗ ಪರಿಹಾರಕನಾಗಿ ನೆಲೆಸಿರುವವನು ನ್ಯಾ, ಪುಟ 7, ಮತ್ತೆ ತಾನೇ ಪ್ರತ್ಯಕ್ಷವಾಗಿ ಆ ವೈದ್ಯನಲ್ಲಿಯೂ ಔಷಧದಲ್ಲಿಯೂ ರೋಗ ಪರಿಹಾರಕ ಶಕ್ತಿಯನ್ನು ನಿಯಮಿಸುವವನು ವಾ, ಪುಟ 8. ಈ ಮಾತುಗಳನ್ನ ಕೇಳಿದ್ರೆ ಬರೀ ಭಕ್ತನಿಗೆ ಗೈಡೆನ್ಸ್ ಕೊಡೋದಲ್ಲ, ಬದಲಿಗೆ ಫಿಸಿಕಲ್ ಚಿಕಿತ್ಸೆಗಳ ಮೇಲೇನೆ ನೇರವಾದ ಪ್ರಭಾವ ಬೀರುವ ಶಕ್ತಿ ಇದೆ ಅಂತ ಧ್ವನಿಸುತ್ತೆ. ಕೊನೆಗೆ ಧ್ಯಾನ ಮಾಡುವಾಗ ರೋಗಿಯ ತಲೆ ಮೇಲೆ ಅಂಗೈ ಇಟ್ಟು.
ಅಂಗೈಯಲ್ಲಿ ಧನ್ವಂತರಿಯು ಅಮೃತವನ್ನು ಸ್ರವಿಸುತ್ತಾ ಸನ್ನಿಹಿತನಾಗಿ ಇರುವನೆಂದು ಭಾವಿಸಬೇಕು ಅಂತ ಹೇಳಿದ್ದಾರಲ್ಲ ಪುಟ 9. ಇದು ಬರೀ ಮಾನಸಿಕ ಕಲ್ಪನೆನಾ? ಅದನ್ನು ಸೂಕ್ಷ್ಮ ಶಕ್ತಿಯ ಹರಿವನ್ನ ನಿಜವಾಗ್ಲೂ ಅನುಭವಿಸೋ ಸಾಧ್ಯತೆ ಇಲ್ವಾ? ಅದಕ್ಕೋಸ್ಕರ ಆಧ್ಯಾತ್ಮಿಕ ಆಯಾಮಗಳು ಇಂಪಾರ್ಟೆಂಟ್ ಆದ್ರೂ ಕೂಡ ಈ ಅನುಸಂಧಾನದ ರೋಗನಿವಾರಕ ಶಕ್ತಿಯ ಬೇಸಿಕ್ ಮೆಕ್ಯಾನಿಸಂ ದೇಹದ ಸೂಕ್ಷ್ಮ ಶಕ್ತಿ ವ್ಯವಸ್ಥೆಗಳು ಮತ್ತೆ ದೈಹಿಕ ಪ್ರಕ್ರಿಯೆಗಳ ಮೇಲೆ ಬೀಳೋ ನೇರ ಪ್ರಭಾವದಲ್ಲೇ ಇದೆ ಅನ್ನೋದು ನನ್ನ ಗಟ್ಟಿಯಾದ ನಿಲುವು.
ಸರಿ, ನೀವು ಎತ್ತಿರೋ ಪಾಯಿಂಟ್ಸ್ ಗಮನಾರ್ಹವಾದವು. ನಮ್ಮ ಮೊದಲ ಭಿನ್ನಾಭಿಪ್ರಾಯದ ಕೇಂದ್ರಕ್ಕೆ ಬರೋಣ. ಚಿಕಿತ್ಸೆಯ ಪ್ರೈಮರಿ ಡ್ರೈವಿಂಗ್ ಫೋರ್ಸ್ ಯಾವುದು? ಕರ್ಮ ನಿವಾರಣೆನಾ ಅಥವಾ ಶಾರೀರಿಕ ಸಮತೋಲನನಾ? ನೀವು ಹೇಳಿದ ಹಾಗೆ ತ್ರಿಧಾತುಗಳ ಸಮತೋಲನದ ಬಗ್ಗೆ ಲೇಖನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ನಿಜ. ಆದರೆ ಲೇಖನದ ಒಟ್ಟಾರೆ ಕಾಂಟೆಕ್ಸ್ಟ್ ಇದೆಯಲ್ಲ, ಅದನ್ನ ಗಮನಿಸಬೇಕು. ರೋಗಗಳ ಮೂಲ ಕಾರಣ ಪಾಪ ಮತ್ತು ಕರ್ಮ ಅಂತ ಗುರುತಿಸೋದು ಪುಟ 6. ಅಂತಹ ಪಾಪಪ್ರಯುಕ್ತಗಳಾದ ರೋಗಗಳ ಪರಿಹಾರ ಆಗುವಂತೆ ಅನುಗ್ರಹಿಸುವನು. ಮತ್ತೆ ಭಗಹ ಪದದ ವಿವರಣೆಯಲ್ಲಿ ಪುಟ 8 ಪ್ರಾರಬ್ಧ ಕರ್ಮದ ನಿಗ್ರಹವನ್ನೇ ಮುಖ್ಯ ಪರಿಹಾರ ಅಂತ ಹೇಳಿರೋದು ಕರ್ಮ ನಿವಾರಣೆಯೇ ಪ್ರೈಮರಿ ಫಂಡಮೆಂಟಲ್ ಚಿಕಿತ್ಸಾ ವಿಧಾನ ಅಂತ ಸೂಚಿಸುತ್ತೆ ಅಲ್ವಾ? ತ್ರಿಧಾತುಗಳ ಅಸಮತೋಲನ ಕೂಡ ಕರ್ಮದ ಒಂದು ಎಕ್ಸ್ಪ್ರೆಷನ್ ಆಗಿರ್ಬೋದು. ಹಾಗಾಗಿ ಮೂಲ ಕಾರಣವಾದ ಕರ್ಮವನ್ನ ಸರಿಪಡಿಸಿದಾಗ ಅದರ ಎಫೆಕ್ಟ್ ಆದ ಶಾರೀರಿಕ ಅಸಮತೋಲನ ಕೂಡ ತಾನಾಗೇ ಸರಿಯಾಗ್ಬೋದು. ಆ ದೃಷ್ಟಿಯಿಂದ ತ್ರಿಧಾತು ಸಮತೋಲನ ಅನ್ನೋದೊಂದು ಮುಖ್ಯವಾದ ಪರಿಣಾಮ ಹೌದು. ಆದರೆ ಅದೇ ಸ್ವತಂತ್ರವಾದ ಪ್ರೈಮರಿ ಆಕ್ಷನ್ ಅಲ್ಲ ಅನ್ನೋದು ನನ್ನ ಗ್ರಹಿಕೆ.
ನೋಡಿದ್ರೆ ಅದು ತ್ರಿಧಾತುಗಳ ಸಮತೋಲನವನ್ನ ಬರೀ ಒಂದು ಇಂಡೈರೆಕ್ಟ್ ಎಫೆಕ್ಟ್ ತರ ತೋರಿಸ್ತಿಲ್ಲ. ರೋಗಗಳ ಭೌತಿಕ ಕಾರಣಭೂತವಾಗಿರುವ ಧಾತುಗಳ ಅಸಮತೋಲನವನ್ನು ಸರಿಪಡಿಸುವ ಮೂಲಕವು ಪುಟ 6 ಅನ್ನೋ ಕಡೆ ಮೂಲಕವು ಅಂತ ಒತ್ತಿ ಹೇಳಿರೋದು ಪಾಪಕರ್ಮ ನಿವಾರಣೆಯ ಜೊತೆಗೆ ಇದೂ ಒಂದು ಡೈರೆಕ್ಟ್ ದಾರಿ ಅನ್ನೋದನ್ನ ಸೂಚಿಸುತ್ತೆ.
ಹೌದು, ಆ ಪದ.
ಧನ್ವಂತರಿಯು ಅಚ್ಯುತ ಅನಂತ ಗೋವಿಂದಾತ್ಮಕನಾಗಿ ಧಾತುಗಳನ್ನ ಬ್ಯಾಲೆನ್ಸ್ ಮಾಡ್ತಾನೆ ಪುಟ 6 ಅಂತ ಹೇಳೋ ವಿಶೇಷಣ ಇದೆಯಲ್ಲ, ಅದು ಒಂದು ನಿರ್ದಿಷ್ಟವಾದ ಬಹುಶಃ ಶಕ್ತಿರೂಪದ ಆಕ್ಷನ್ ಅನ್ನ ಒತ್ತಿ ಹೇಳುತ್ತೆ. ಇದು ಬರೀ ಕರ್ಮ ನಿವಾರಣೆ ಆದ್ಮೇಲೆ ತಾನೇ ಆಗೋ ಪ್ರೋಸೆಸ್ ಅಲ್ಲ, ಬದಲಿಗೆ ಒಂದು ಆಕ್ಟಿವ್ ಇಂಟರ್ವೆನ್ಷನ್ ತರ ಕಾಡುತ್ತೆ. ಹಾಗಾದ್ರೆ ಕರ್ಮ ನಿವಾರಣೆ ಮತ್ತು ಶಾರೀರಿಕ ಸಮತೋಲನ ಇವೆರಡು ಪ್ಯಾರ್ಲೆಲ್ ಆಗಿ ನಡೆಯೋ ಒಂದಕ್ಕೊಂದು ಪೂರಕವಾದ ನೇರ ಕ್ರಿಯೆಗಳಾಗಿರ್ಬೋದಾ? ಬರೀ ಒಂದರ ರಿಸಲ್ಟ್ ಇನ್ನೊಂದಲ್ಲ.
ಅದು ಸಾಧ್ಯ ಇರಬಹುದು. ಬಹುಶಃ ಅವೆರಡೂ ಒಂದಕ್ಕೊಂದು ಹೆಣೆದುಕೊಂಡಿರಬಹುದು. ಸರಿ, ಈಗ ನಮ್ಮ ಎರಡನೇ ಪಾಯಿಂಟ್ ಆಫ್ ಡಿಸಗ್ರಿಮೆಂಟ್ಗೆ ಬರೋಣ. ಚಕ್ರಗಳಲ್ಲಿ ಅಮೃತವರ್ಷಣದ ಸ್ವರೂಪ. ನೀವದನ್ನ ಒಂದು ಶಕ್ತಿರೂಪದ ಕ್ರಿಯೆ ಅಂದ್ರಿ, ನಾನದನ್ನ ಹೆಚ್ಚಾಗಿ ಸಿಂಬಾಲಿಕ್ ಆಗಿ ನೋಡ್ತೀನಿ. 6 ಚಕ್ರಗಳಲ್ಲಿ ಅಮೃತವರ್ಷಣ ಪುಟ 6, 7 ಆಗುತ್ತೆ ಅನ್ನೋದು
ಒಂದು ಉನ್ನತ ಆಧ್ಯಾತ್ಮಿಕ ಜಾಗೃತಿ, ಒಳಗಿನ ಶುದ್ಧತೆ ಮತ್ತೆ ದೈವಿಕ ಶಕ್ತಿಯ ಆನಂದದಾಯಕ ಅನುಭವ, ಇದೆಲ್ಲ ಒಂದು ಕಾವ್ಯಾತ್ಮಕವಾಗಿ ಸಾಂಕೇತಿಕವಾಗಿ ಹೇಳಿರೋ ವಿವರಣೆ ಆಗಿರ್ಬೋದಲ್ವೇ? ಅಮೃತ ಅಂದ್ರೆ ಶಾಶ್ವತವಾದದ್ದು, ದಿವ್ಯವಾದದ್ದು. ಅದು ಫಿಸಿಕಲ್ ದ್ರವ್ಯಕ್ಕಿಂತ ಹೆಚ್ಚಾಗಿ ಜ್ಞಾನ, ಆನಂದ ಮತ್ತೆ ಸಾವನ್ನ ಮೀರಿದ ಚೈತನ್ಯದ ಪ್ರತೀಕ ಆಗಿರಬಹುದು. ಈ ಅನುಭವ ಮನಸ್ಸನ್ನ, ಆತ್ಮವನ್ನ ಉನ್ನತ ಸ್ಥಿತಿಗೆ ತಗೊಂಡೋಗಿ ಇಂಡೈರೆಕ್ಟ್ ಆಗಿ ಆರೋಗ್ಯವನ್ನ ತರಬಹುದು. ಅದನ್ನ ಲಿಟ್ರಲ್ ಆಗಿ ಒಂದು ಎನರ್ಜಿ ಫ್ಲೋ ಅಂತಾನೆ ತಿಳ್ಕೋಬೇಕಾ?
ಖಂಡಿತ ಸಾಂಕೇತಿಕ ಅರ್ಥ ಇರ್ಬೋದು, ಅದನ್ನ ನಾನು ಇಲ್ಲ ಅಂತ ಹೇಳಲ್ಲ. ಅದೇ ಬರೀ ಸಾಂಕೇತಿಕ ಅಂತ ಹೇಳಿದ್ರೆ ಲೇಖನದಲ್ಲಿರೋ ಬೇರೆ ವಿವರಣೆಗಳಿಗೆ ಪೂರ್ತಿ ನ್ಯಾಯ ಸಿಗಲ್ಲ ಅನ್ಸುತ್ತೆ. ಚಕ್ರಗಳನ್ನ ನಮ್ಮ ಯೋಗ ಪರಂಪರೆಯಲ್ಲಿ ದೇಹದ ನಿರ್ದಿಷ್ಟ ಜಾಗದಲ್ಲಿರೋ ಶಕ್ತಿ ಕೇಂದ್ರಗಳು ಅಂತಾನೆ ಹೇಳ್ತಾರೆ ಅಲ್ವಾ? ಅವುಗಳಿಗೂ ಶಾರೀರಿಕ ಕ್ರಿಯೆಗಳಿಗೂ ಸಂಬಂಧ ಇದೆ ಅಂತಾನೂ ಹೇಳ್ತಾರೆ.
ಹೌದು.
ಅಮೃತವರ್ಷಣ ನೆರವೇರಿಸುವ ಮೂಲಕ ದೇಹಕ್ಕೆ ದಾಢ್ಯ ಸೂಸುವಂತೆ ಮಾಡುವನು, ಪುಟ 6. ಮತ್ತೆ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಸೃಷ್ಟಿಸುವನು, ಸತು, ಪುಟ 7. ಈ ಮಾತುಗಳು ಬರೀ ಮನಸ್ಸಿನ ಆನಂದವನ್ನಲ್ಲ, ಫಿಸಿಕಲ್ ಎಫೆಕ್ಟ್ಸನ್ನ ಸ್ಪಷ್ಟವಾಗಿ ಹೇಳ್ತಿವೆ. ದಾಢ್ಯ ಅಂದ್ರೆ ದೃಢತೆ, ಸ್ಟ್ರೆಂತ್, ರೋಗನಿರೋಧಕ ಶಕ್ತಿ, ಇಮ್ಯುನಿಟಿ, ಅದು ಸ್ಪಷ್ಟವಾದ ಶಾರೀರಿಕ ಕ್ರಿಯೆ. ನೀವು ಹೇಳಿದ ಹಾಗೆ ಅನುಭವ ಆನಂದದಾಯಕವಾಗಿರ್ಬೋದು ನಿಜ, ಆದ್ರೆ ಅದರ ಮೂಲ ಒಂದು ಸಟಲ್ ಎನರ್ಜಿ ಪ್ರೋಸೆಸ್ ಆಗಿರೋಕೆ ಯಾಕ್ ಸಾಧ್ಯವಿಲ್ಲ? ಪುಟ 9ರಲ್ಲಿ ಹೇಳಿರೋ ಅಂಗೈಯಿಂದ ಅಮೃತ ಸುರಿಯುತ್ತೆ ಅಂತ ಧ್ಯಾನ ಮಾಡೋ ಕಲ್ಪನೆ ಇದೆಯಲ್ಲ, ಅದು ಇದೇ ಶಕ್ತಿರೂಪದ ಕ್ರಿಯೆಯನ್ನೇ ಸೂಚಿಸೋ ಹಾಗಿದೆ. ಎಷ್ಟೋ ಎನರ್ಜಿ ಹೀಲಿಂಗ್ ಪದ್ಧತಿಗಳಲ್ಲಿ ಈ ಥರ ಶಕ್ತಿ ಹರಿವಿನ ಅನುಭವಗಳನ್ನ ಹೇಳ್ತಾರೆ. ಹಾಗಾಗಿ ಇದು ಬರೀ ಸಾಂಕೇತಿಕ ಅನ್ನೋದಕ್ಕಿಂತ ಒಂದು ಶಕ್ತಿರೂಪದ ರಿಯಾಲಿಟಿ ಅಂತ ಪರಿಗಣಿಸೋದು ಹೆಚ್ಚು ಸರಿ ಅನ್ಸುತ್ತೆ.
ನೀವು ಹೇಳೋ ಎನರ್ಜಿ ಹೀಲಿಂಗ್ ಪದ್ಧತಿಗಳ ಹೋಲಿಕೆ ಇಂಟ್ರೆಸ್ಟಿಂಗ್ ಆಗಿದೆ. ಸರಿ, ಈಗ ಮೂರನೇ ಅಂಶ ನೋಡೋಣ. ಔಷಧ ಮತ್ತು ವೈದ್ಯರಲ್ಲಿ ಧನ್ವಂತರಿಯ ಪಾತ್ರ. ಇದು ಪರೋಕ್ಷ ಅನುಗ್ರಹನ ಅಥವಾ ನೇರವಾದ ಸಶಕ್ತೀಕರಣನ? ನಾನ್ ಮೊದಲೇ ಹೇಳಿದಾಗೆ ಭಗಃ ಪದದ ವಿವರಣೆಯಲ್ಲಿ ಪುಟ 8 ಭಕ್ತರ ರೋಗಗಳನ್ನು ಪರಿಹರಿಸಬೇಕೆಂದಾದಾಗ ಅವರಿಗೆ ತಕ್ಕುದೇ ಪರಿಹಾರಕ್ಕೆ ಉಪಯುಕ್ತವಾದ ಔಷಧವನ್ನು ಸೇವಿಸಲು ಪ್ರೇರೇಪಿಸುವನು ಅಂತ ಹೇಳಿದೆ. ಇದು ಕೇಳೋಕೆ ಧನ್ವಂತರಿ ಭಕ್ತನಿಗೆ ಸರಿ ದಾರಿ, ಅಂದ್ರೆ ಸರಿ ಔಷಧ, ಸರಿ ವೈದ್ಯ, ಇದನ್ನ ತೋರಿಸೋ ಪ್ರೇರಣೆ ಕೊಡೋ ಒಂದು ಪರೋಕ್ಷವಾದ ಅನುಗ್ರಹ, ಭಗವಂತನ ಗೈಡೆನ್ಸ್ ತರ ಕಾಣುತ್ತೆ.
ಹೌದು, ಆ ವಾಕ್ಯ ಗೈಡೆನ್ಸನ್ನ ಸೂಚಿಸುತ್ತೆ ನಿಜ. ಆದ್ರೆ ಲೇಖನದಲ್ಲಿರೋ ಬೇರೆ ವಾಕ್ಯಗಳನ್ನ ಹೇಗೆ ಅರ್ಥ ಮಾಡ್ಕೋತೀರಿ? ಪ್ರತಿಯೊಂದು ಔಷಧದಲ್ಲಿಯೂ ಪ್ರತಿಯೊಬ್ಬ ವೈದ್ಯರಲ್ಲಿಯೂ ರೋಗ ಪರಿಹಾರಕನಾಗಿ ನೆಲೆಸಿರುವವನು, ಯಂ, ಪುಟ 7, ಮತ್ತು ತಾನೇ ಪ್ರತ್ಯಕ್ಷವಾಗಿ ಆ ವೈದ್ಯನಲ್ಲಿಯೂ ಔಷಧದಲ್ಲಿಯೂ ರೋಗ ಪರಿಹಾರಕ ಶಕ್ತಿಯನ್ನು ನಿಯಮಿಸುವವನು, ವ, ಪುಟ 8. ಈ ಮಾತುಗಳು ಬರೀ ಗೈಡೆನ್ಸ್ಗಿಂತ ಹೆಚ್ಚು ಡೈರೆಕ್ಟಾಗಿ ಏನೋ ಹೇಳ್ತಿವೆ ಅಲ್ವಾ? ನೆಲೆಸಿರುವವನು, ಪ್ರತ್ಯಕ್ಷವಾಗಿ ಶಕ್ತಿಯನ್ನು ನಿಯಮಿಸುವವನು ಅಂದ್ರೆ ಧನ್ವಂತರಿಯೇ ಆ ಔಷಧದ ಪವರ್ ಜಾಸ್ತಿ ಮಾಡೋದು, ಆ ವೈದ್ಯನ ಕೈಗುಣವನ್ನ ಹೆಚ್ಚಿಸೋದು, ಈ ಥರ ಒಂದು ನೇರವಾದ ಕ್ರಿಯೆ ನಡೀತಿದೆ ಅಂತ ಅರ್ಥ ಮಾಡ್ಕೋಬೋದಲ್ವಾ?
ಇದು ಬರೀ ಸರಿ ಆಯ್ಕೆ ಮಾಡಕ್ ಪ್ರೇರೇಪಿಸೋದಲ್ಲ, ಬದಲಿಗೆ ಆಯ್ಕೆ ಮಾಡಿದ ಚಿಕಿತ್ಸೆಯ ಎಫೆಕ್ಟಿವ್ನೆಸ್ಸನ್ನೇ ಹೆಚ್ಚಿಸೋ ಒಂದು ಎಂಪವರ್ಮೆಂಟ್ ಕ್ರಿಯೆ ಥರ ಇದೆ. ಇದು ಅನುಸಂಧಾನದ ಶಕ್ತಿ ಫಿಸಿಕಲ್ ವರ್ಲ್ಡ್ ಮೇಲೂ ಡೈರೆಕ್ಟ್ ಪ್ರಭಾವ ಬೀರಬಲ್ಲದು ಅನ್ನೋಕೆ ಒಂದು ಸಾಕ್ಷಿ ಇದ್ದಾಗೆ.
ನಿಮ್ಮ ವ್ಯಾಖ್ಯಾನ ಶಕ್ತಿ ನಿಯಮಿಸುವನು ಅನ್ನೋ ಪದಕ್ಕೆ ಹೆಚ್ಚು ಒತ್ತು ಕೊಡುತ್ತೆ. ಬಹುಶಃ ಎರಡೂ ನಿಜ ಇರ್ಬೋದು, ಗೈಡೆನ್ಸ್ ಕೂಡ ಇರ್ಬೋದು, ಶಕ್ತಿ ಸಂಚಾರ ಕೂಡ ಇರ್ಬೋದು. ಸರಿ, ಇನ್ನು ನಮ್ಮ ಕೊನೆಯ ನಾಲ್ಕನೇ ವಿವಾದದ ಅಂಶಕ್ಕೆ ಬರೋಣ. ಗಾಯತ್ರಿ ಮಂತ್ರದ ಅಕ್ಷರಗಳನ್ನ ಧನ್ವಂತರಿಗೆ ಅನ್ವಯಿಸಿ ವಿವರಿಸಿದ್ದಾರಲ್ಲ, ಅದರ ಒಟ್ಟಾರೆ ಉದ್ದೇಶ ಏನು? ಕೇವಲ ಆಧ್ಯಾತ್ಮಿಕನ ಅಥವಾ ಸಮಗ್ರ ಆರೋಗ್ಯನ? ಲೇಖನದ ಕೊನೆ ಭಾಗದಲ್ಲಿ ಬರೋ ಧೀಮಹಿ ಪುಟ 9 ಮತ್ತು ಧಿಯೋ ಯೋ ನಃ ಪ್ರಚೋದಯಾತ್ ಪುಟ 10 ಅಕ್ಷರಗಳ ವಿವರಣೆಯನ್ನ ನೋಡಿದ್ರೆ ಅವು ಮುಖ್ಯವಾಗಿ ನಮ್ಮ ಬುದ್ಧಿಯನ್ನ, ಅಂದ್ರೆ ಧೀಯನ್ನ ತೀಕ್ಷ್ಣಗೊಳಿಸೋದು, ಒಳ್ಳೆ ಜ್ಞಾನ ಪಡೆಯೋಕೆ ಪ್ರೋತ್ಸಾಹಿಸೋದು, ಧ್ಯಾನದ ಸ್ವರೂಪ ಮತ್ತೆ ಕೊನೆಗೆ ಮೋಕ್ಷದಂತಹ ಉನ್ನತ ಆಧ್ಯಾತ್ಮಿಕ ಗುರಿಗಳ ಬಗ್ಗೆನೇ ಮಾತಾಡ್ತವೆ. ಧೀಮಹಿ ಅಂದ್ರೆ ಧ್ಯಾನ ಮಾಡ್ತೇವೆ, ಧಿಯೋ ಯೋ ನಃ ಪ್ರಚೋದಯಾತ್ ಅಂದ್ರೆ ನಮ್ಮ ಬುದ್ಧಿಗಳನ್ನ ಅವನು ಪ್ರಚೋದಿಸಲಿ. ಇದೆಲ್ಲ ಆತ್ಮೋನ್ನತಿಯ ದಾರಿಗಳು. ಶಾರೀರಿಕ ಆರೋಗ್ಯ ಅನ್ನೋದು ಈ ದೊಡ್ಡ ಆಧ್ಯಾತ್ಮಿಕ ಪಯಣಕ್ಕೆ ಒಂದು ಟೂಲ್ ಅಥವಾ ಒಂದು ಸಹಾಯಕ ಅಂಶ ಇರ್ಬೋದು, ಆದ್ರೆ ಅದೇ ಅಲ್ಟಿಮೇಟ್ ಗೋಲ್ ಅಲ್ಲ ಅಂತ ನನಗನ್ನಿಸ್ತೆ.
ನೀವು ಹೇಳಿದ್ದು ನಿಜ. ಕೊನೆಯ ಭಾಗ ಜ್ಞಾನ ಮತ್ತು ಬುದ್ಧಿಯ ಪ್ರಚೋದನೆಯ ಮೇಲೆ ಫೋಕಸ್ ಮಾಡುತ್ತೆ. ಆದ್ರೆ ನಾವು ಗಾಯತ್ರಿ ಮಂತ್ರದ ಅಕ್ಷರಗಳ ಪೂರ್ತಿ ವಿಶ್ಲೇಷಣೆಯನ್ನ ಪುಟ 7-10 ಒಟ್ಟಾರೆಯಾಗಿ ನೋಡಬೇಕು ಅಲ್ವಾ? ಶುರುವಿನ ಅಕ್ಷರಗಳಿಂದ ಹಿಡಿದು ಕೊನೆಯವರೆಗೂ ನೋಡಿದ್ರೆ ಅದು ಆಧ್ಯಾತ್ಮಿಕ ಅಂಶಗಳು, ಪಾಪನಾಶ, ಕರ್ಮನಿಗ್ರಹ, ಜ್ಞಾನ, ಇದ್ರ ಜೊತೆಗೇನೆ ಮಾನಸಿಕ ಅಂಶ, ಬುದ್ಧಿ ಪ್ರಚೋದನೆ, ಮತ್ತೆ ತುಂಬಾ ಸ್ಪಷ್ಟವಾಗಿ ಶಾರೀರಿಕ ಅಂಶಗಳು, ತ್ರಿಧಾತು ಸಮತೋಲನ, ರೋಗನಿರೋಧಕ ಶಕ್ತಿ, ಚಕ್ರಗಳಲ್ಲಿ ಅಮೃತವರ್ಷಣ, ಔಷಧ ವೈದ್ಯರಲ್ಲಿ ಶಕ್ತಿ ಸಂಚಾರ, ಇವೆಲ್ಲವನ್ನೂ ಸೇರಿಸ್ಕೊಂಡಿದೆ.
ಹೌದು, ಎಲ್ಲವೂ ಉಲ್ಲೇಖ ಆಗಿದೆ.
ಇದು ಬರೀ ಮೋಕ್ಷ ಅಥವಾ ಆಧ್ಯಾತ್ಮಿಕ ಶುದ್ಧಿಯ ಬಗ್ಗೆ ಮಾತ್ರ ಮಾತಾಡ್ತಿಲ್ಲ. ಬದಲಿಗೆ ಇದು ಮನಸ್ಸು, ಶರೀರ ಮತ್ತು ಆತ್ಮ ಈ ಮೂರರ ಒಂದು ಹೋಲಿಸ್ಟಿಕ್ ಹೆಲ್ತ್ ಅಂತಾರಲ್ಲ, ಆ ಥರ ಸಮಗ್ರ ಆರೋಗ್ಯವನ್ನ ಸಾಧಿಸೋ ಗುರಿಯನ್ನ ಹೊಂದಿದೆ ಅಂತ ಕಾಣಿಸುತ್ತೆ. ಈ ಹೋಲಿಸ್ಟಿಕ್ ವ್ಯೂನಲ್ಲಿ ನೀವು ಪರಿಣಾಮ ಅಥವಾ ಸಹಾಯಕ ಅಂತ ಹೇಳಿದ ಶಾರೀರಿಕ ಮತ್ತು ಸೂಕ್ಷ್ಮ ಶಾರೀರಿಕ ಕ್ರಿಯೆಗಳು ಬರೀ ಬೈ ಪ್ರಾಡಕ್ಟ್ಸ್ ಅಲ್ಲ, ಬದಲಿಗೆ ಈ ಅನುಸಂಧಾನದ ಇಂಟಿಗ್ರಲ್ ಮತ್ತೆ ಇಂಪಾರ್ಟೆಂಟ್ ಮೆಕ್ಯಾನಿಸಮ್ಸ್ ಆಗಿವೆ. ಹಾಗಾಗಿ ಇದು ಬರೀ ಆಧ್ಯಾತ್ಮಿಕ ಗುರಿಯಲ್ಲ, ಬದಲಿಗೆ ಆರೋಗ್ಯಕರ ಶರೀರದಲ್ಲಿ ಆರೋಗ್ಯಕರ ಮನಸ್ಸು ಮತ್ತು ಆತ್ಮ ಅನ್ನೋ ಒಂದು ಕಂಪ್ಲೀಟ್ ಐಡಿಯಾವನ್ನ ಹೇಳುತ್ತೆ.
ಈ ಸುದೀರ್ಘ ಚರ್ಚೆಯ ನಂತರ ನನ್ನ ನಿಲುವನ್ನ ಇನ್ನೊಮ್ಮೆ ಸ್ಪಷ್ಟಪಡಿಸೋದಾದ್ರೆ, ಮೂಲ ಲೇಖನದ ಒಟ್ಟಾರೆ ಸಾರಾಂಶ ಮತ್ತೆ ಅದರ ಆಳವಾದ ಆಧ್ಯಾತ್ಮಿಕ ಒಳನೋಟಗಳನ್ನು ಪರಿಗಣಿಸಿದಾಗ ಧನ್ವಂತರಿ ಅನುಸಂಧಾನ ಮೂಲಭೂತವಾಗಿ ಒಂದು ಆಧ್ಯಾತ್ಮಿಕ ಸಾಧನೆ. ಇದರ ಪ್ರೈಮರಿ ಉದ್ದೇಶ ಆತ್ಮಶುದ್ಧೀಕರಣ, ಕರ್ಮದ ಬಂಧನಗಳಿಂದ ಮುಕ್ತಿ ಮತ್ತೆ ಭಗವಂತನ ಅನುಗ್ರಹವನ್ನ ಪಡೆಯೋದು. ಈ ಒಳಗಿನ ಬದಲಾವಣೆಯ ಒಂದು ಸಹಜವಾದ ಅತ್ಯವಶ್ಯಕವಾದ ಫಲಿತಾಂಶವೇ ದೈಹಿಕ ಆರೋಗ್ಯ. ಆರೋಗ್ಯ ಮುಖ್ಯ, ಹೌದು, ಆದರೆ ಅದು ಈ ದೊಡ್ಡ ಆಧ್ಯಾತ್ಮಿಕ ಪ್ರಕ್ರಿಯೆಯ ಒಂದು ಭಾಗ ಅಷ್ಟೇ. ಅದೇ ಸ್ವತಂತ್ರ ಗುರಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಮೂಲ ಪ್ರೇರಕ ಶಕ್ತಿ ಮತ್ತೆ ಕ್ರಿಯೆ ಆಧ್ಯಾತ್ಮಿಕ ಮಟ್ಟದಲ್ಲೇ ಇದೆ.
ನನ್ನ ಅಂತಿಮ ಸಾರಾಂಶ ಹೇಳೋದಾದ್ರೆ, ಲೇಖನದಲ್ಲಿ ಧನ್ವಂತರಿಯು ದೇಹದ ಸೂಕ್ಷ್ಮ ಶಕ್ತಿ ಕೇಂದ್ರಗಳಾದ ಚಕ್ರಗಳು, ಶಾರೀರಿಕ ಕ್ರಿಯೆಗಳನ್ನ ಕಂಟ್ರೋಲ್ ಮಾಡೋ ತ್ರಿಧಾತುಗಳು ಮತ್ತೆ ಹೊರಗಿನ ಚಿಕಿತ್ಸಾ ವಿಧಾನಗಳಾದ ಔಷಧ ಮತ್ತು ವೈದ್ಯರ ಮೇಲೂ ಡೈರೆಕ್ಟ್ ಮತ್ತೆ ಸ್ಪಷ್ಟವಾದ ಪ್ರಭಾವ ಬೀರ್ತಾನೆ ಅನ್ನೋಕೆ ಸ್ಟ್ರಾಂಗ್ ಎವಿಡೆನ್ಸ್ ಇದೆ. ಪಾಪ ಪರಿಹಾರ, ಕರ್ಮ ನಿವಾರಣೆಯಂತಹ ಆಧ್ಯಾತ್ಮಿಕ ಅಂಶಗಳು ಖಂಡಿತವಾಗಿಯೂ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತವೆ, ಅದನ್ನ ನಾನೇನು ಅಲ್ಲಗಳೆಯುತ್ತಿಲ್ಲ. ಆದರೆ ಈ ಅನುಸಂಧಾನದ ರೋಗ ನಿವಾರಕ ಶಕ್ತಿಯ ಮೆಕ್ಯಾನಿಸಂನಲ್ಲಿ ದೇಹದ ಸೂಕ್ಷ್ಮ ಶಕ್ತಿ ವ್ಯವಸ್ಥೆಗಳು ಮತ್ತೆ ಶಾರೀರಿಕ ಪ್ರಕ್ರಿಯೆಗಳ ಮೇಲೆ ಬೀಳೋ ನೇರವಾದ ಬಹುತೇಕ ಬಯೋ ಎನರ್ಜೆಟಿಕ್ ಪ್ರಭಾವವೇ ಫೌಂಡೇಶನ್ ಆಗಿದೆ. ಆಧ್ಯಾತ್ಮಿಕ ಶುದ್ಧಿಯೂ ಈ ಪ್ರಾಸೆಸ್ಗೆ ಪೂರಕವಾಗಿರಬಹುದು ಅಥವಾ ಇವೆರಡೂ ಒಟ್ಟೊಟ್ಟಿಗೆ ನಡೆಯೋ ಒಂದು ಕಂಪ್ಲೀಟ್ ಪ್ರಾಸೆಸ್ನ ಭಾಗಗಳಾಗಿರ್ಬೋದು. ಒಂದನ್ನ ಪ್ರೈಮರಿ, ಇನ್ನೊಂದನ್ನ ಸೆಕೆಂಡ್ರಿ ಅನ್ನೋದಕ್ಕಿಂತ ಇವೆರಡೂ ಸೇಲಿಯ ಪೂರ್ತಿ ಚಿತ್ರಣವನ್ನ ಕೊಡ್ತವೆ ಅನ್ನೋದು ನನ್ನ ಅನಿಸಿಕೆ.
ಧನ್ವಂತರಿ ಅನುಸಂಧಾನದ ನಿಖರವಾದ ಕಾರ್ಯವಿಧಾನದ ಬಗ್ಗೆ, ಅಂದ್ರೆ ಯಾವುದು ಪ್ರಾಥಮಿಕ, ಯಾವುದು ದ್ವಿತೀಯ ಅನ್ನೋ ನಮ್ಮ ವ್ಯಾಖ್ಯಾನಗಳಲ್ಲಿ ಭಿನ್ನಾಭಿಪ್ರಾಯ ಇದೆ ಅನ್ನೋದು ಸ್ಪಷ್ಟವಾಗಿದೆ. ಆದರೂ ಒಂದು ವಿಷಯದಲ್ಲಿ ನಾವಿಬ್ರು ಪೂರ್ತಿಯಾಗಿ ಒಪ್ಪಬಹುದು. ಈ ಅಭ್ಯಾಸ ನಮ್ಮ ಆರೋಗ್ಯ ಮತ್ತು ಒಟ್ಟಾರೆ ಯೋಗಕ್ಷೇಮಕ್ಕೆ ತುಂಬಾನೇ ಗಮನಾರ್ಹವಾದ ಮತ್ತು ಬಹುಮುಖಿ ಪ್ರಯೋಜನಗಳನ್ನ ಕೊಡುತ್ತೆ ಅನ್ನೋದನ್ನ ಮೂಲ ಲೇಖನ ಗಟ್ಟಿಯಾಗಿ ಹೇಳುತ್ತೆ.
ಹೌದು, ಖಂಡಿತ. ಆ ವಿಷಯದಲ್ಲಿ ಯಾವ ಭಿನ್ನಾಭಿಪ್ರಾಯನೂ ಇಲ್ಲ. ಈ ಅನುಸಂಧಾನದ ಶಕ್ತಿ, ಅದರ ಕಾಂಪ್ಲೆಕ್ಸಿಟಿ, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಆಳವಾಗಿ ಯೋಚನೆ ಮಾಡಕ್ಕೆ, ಸ್ಟಡಿ ಮಾಡಕ್ಕೆ ಮೂಲ ಲೇಖನದಲ್ಲಿ ಸಾಕಷ್ಟು ಅವಕಾಶಗಳಿವೆ. ಬಹುಶಃ ಆಧ್ಯಾತ್ಮಿಕ ಮತ್ತೆ ಭೌತಿಕ ಅಥವಾ ಶಕ್ತಿ ರೂಪದ ಆಯಾಮಗಳು ನಾವು ಅಂದ್ಕೊಂಡಿರೋದ್ಕಿಂತ ಹೆಚ್ಚು ಡೀಪ್ ಆಗಿ ಒಂದಕ್ಕೊಂದು ಸೇರ್ಕೊಂಡಿರ್ಬೋದು. ನಮ್ಮ ಇವತ್ತಿನ ಚರ್ಚೆ ಆ ದಾರಿಯಲ್ಲಿ ಕೆಲವು ಹೊಸ ಯೋಚನೆಗಳನ್ನ ಕೊಟ್ಟಿದೆ ಅಂತ ಭಾವಿಸ್ತೀನಿ.